Hello friends, welcome to New Top Classes. Friends, ಈ ಟಾಪಿಕ್ನಲ್ಲಿ ನಾವು ಬಿ ಎಫ್ ಸ್ಕಿನ್ನರ್ ಅವರು ಪ್ರತಿಪಾದಿಸಿದ ಕ್ರಿಯಾಜನ್ಯ ಅನುಬಂಧನ ಕಲಿಕೆ, ಲರ್ನಿಂಗ್ ಬೈ ಆಪರೆಂಟ್ ಕಂಡೀಷನಿಂಗ್ ವಿಷಯದ ಕುರಿತಾಗಿ ಅಧ್ಯಯನವನ್ನ ಮಾಡೋಣ. ಆತ್ಮೀಯರೇ, ಈಗಾಗಲೇ ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಅನುಬಂಧನ ಕಲಿಕೆಯಲ್ಲಿ ಎರಡು ರೀತಿಯ ಕಲಿಕೆಗಳಿವೆ. ಮೊದಲನೇದಾಗಿ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ, ಅಂದ್ರೆ ಪಾವ್ಲೋರವರು ಪ್ರತಿಪಾದಿಸಿದ ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯ ಬಗ್ಗೆ ಈಗಾಗಲೇ ತಿಳಿದಿದ್ದೇವೆ. ಇನ್ನು ಎರಡನೇದಾಗಿ ಕ್ರಿಯಾಜನ್ಯ ಅನುಬಂಧನ ಕಲಿಕೆ. ಕ್ರಿಯಾಜನ್ಯ ಅನುಬಂಧನ ಕಲಿಕೆಯನ್ನ ಪ್ರತಿಪಾದಿಸಿದವರು ಹಾರ್ವರ್ಡ್ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಬಿ ಎಫ್ ಸ್ಕಿನ್ನರ್ ಅವರು. ಪ್ರಾಯೋಗಿಕ ಮನೋವಿಜ್ಞಾನಿಯಾದ ಇವರು ಇಲಿಗಳು ಮತ್ತು ಪಾರಿವಾಳಗಳಲ್ಲಿ ವಿವಿಧ ಪರಾವರ್ತಿತ ಪ್ರಕ್ರಿಯೆಗಳ ಮೇಲೆ ಹಲವಾರು ಪ್ರಯೋಗಗಳನ್ನ ಕೈಗೊಳ್ಳುತ್ತಾರೆ. ಸ್ಕಿನ್ನರ್ ಅವರ ಪ್ರಕಾರ ಜೀವಿ ಇಚ್ಛಿತ ಅನುಕ್ರಿಯೆಯನ್ನ ಪ್ರಕಟಿಸಿದಾಗ ಯುಕ್ತ ಪುಷ್ಟೀಕರಣ ನೀಡುವ ಮೂಲಕ ನಾವು ಬಯಸುವ ಉದ್ದೀಪಕ ಮತ್ತು ಅನುಕ್ರಿಯೆಗಳ ಅನುಬಂಧನ ಏರ್ಪಡಿಸಬಹುದು ಎಂಬುದು ಈ ವಾದದ ಒಂದು ತಿರುಳಾಗಿತ್ತು. ಸ್ಕಿನ್ನರ್ ತಾನು ಕೈಗೊಂಡ ಪ್ರಯೋಗಗಳಿಗೂ ಹಾಗೂ ಪಾವ್ಲೋವ್ ಕೈಗೊಂಡ ಪ್ರಯೋಗಗಳಿಗೂ ಇರುವಂತಹ ವ್ಯತ್ಯಾಸವನ್ನ ಕಂಡುಕೊಳ್ತಾರೆ. ಅಂದ್ರೆ ಪಾವ್ಲೋರವರ ಪ್ರಯೋಗವನ್ನ ಎಸ್ ಮಾದರಿ ಅನುಬಂಧನ ಅಂತ ಹೇಳಿ ಕರೀತಾರೆ. ಯಾಕಂದ್ರೆ ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯಲ್ಲಿ ಮೊದಲು ಸ್ವಾಭಾವಿಕ ಉದ್ದೀಪನ ಅಂದ್ರೆ ಆಹಾರ, ಸ್ವಾಭಾವಿಕ ಉದ್ದೀಪನವನ್ನ ನೀಡಿ ನಾಯಿಯಿಂದ ಜೊಲ್ಲು ಸುರಿಸುವ ವರ್ತನೆಯನ್ನ ಹೊರಸೆಳೆದಿರುವುದನ್ನ ಕಾಣ್ತೇವೆ. ಆದ್ರೆ ಸ್ಕಿನ್ನರ್ ಅವರ ಪ್ರಯೋಗಗಳಲ್ಲಿ ಜೀವಿಯು ತೋರುವ ಯುಕ್ತ ಅನುಕ್ರಿಯೆಗೆ ಸ್ವಾಭಾವಿಕ ಉದ್ದೀಪನವನ್ನ ಪುನರ್ಬಲನದ ಮಾದರಿಯಲ್ಲಿ ನೀಡಿ, ಪುನರ್ಬಲನ ಅಂದ್ರೆ ಪುಷ್ಟೀಕರಣ, ಜೀವಿಯಿಂದ ಹೊರಹೊಮ್ಮಿದ ವರ್ತನೆಯನ್ನ ಅನುಬಂಧಿಸಲಾಗುವುದು. ಆದ್ದರಿಂದ ಇದನ್ನ ಆರ್ ಮಾದರಿಯ ಅನುಬಂಧನ ಅಂತ ಹೇಳಿ ಕರೀತಾರೆ. ಪಾವ್ಲೋರವರ ಪ್ರಯೋಗ ಎಸ್ ಟೈಪ್ ಅಂದ್ರೆ ಎಸ್ ಮಾದರಿಯ ಅನುಬಂಧನ, ಸ್ಕಿನ್ನರ್ ಅವರದು ಆರ್ ಮಾದರಿಯ ಅನುಬಂಧನ. ಹಾಗಾದ್ರೆ ಸ್ನೇಹಿತರೆ, ಸ್ಕಿನ್ನರ್ ಅವರ ಪಾರಿವಾಳದ ಮೇಲಿನ ಪ್ರಯೋಗವನ್ನ ನೋಡೋಣ. ಸ್ಕಿನ್ನರ್ ಹಸಿದ ಪಾರಿವಾಳವನ್ನ ತಾವೇ ವಿಶೇಷವಾಗಿ ವಿನ್ಯಾಸಗೊಳಿಸಿದ ಪೆಟ್ಟಿಗೆಯಲ್ಲಿ ಇಡ್ತಾರೆ. ಆ ಪೆಟ್ಟಿಗೆಗೆ ಎರಡು ಬಿಲ್ಲೆಗಳನ್ನ ಜೋಡಿಸ್ತಾರೆ, ಒಂದು ಬಿಳಿ ಬಿಲ್ಲೆ, ಇನ್ನೊಂದು ಕೆಂಪು ಬಿಲ್ಲೆ. ಬಿಳಿ ಬಿಲ್ಲೆಯನ್ನ ಕುಟುಕಿದಾಗ ಆಹಾರವನ್ನ ನೀಡ್ಲಾಗ್ತಾ ಇತ್ತು. ಆದ್ರೆ ಪಾರಿವಾಳ ಕೆಂಪು ಬಿಲ್ಲೆಯನ್ನ ಕುಟುಕಿದಾಗ ಏನನ್ನು ಕೂಡ ನೀಡ್ತಾ ಇರ್ಲಿಲ್ಲ. ಆಗ ಬಿಳಿ ಬಿಲ್ಲೆಯನ್ನ ಕುಕ್ಕುವುದು ಹೆಚ್ಚಾಗಿ ಕಂಡು ಬಂದಿತ್ತು. ಪ್ರಯೋಗ ಇಷ್ಟೇ, ಬಹಳ ಈಸಿ ಇದೆ. ಏನಂತ ಹೇಳಿದ್ರೆ, ಸ್ಕಿನ್ನರ್ ಹಸಿದ ಪಾರಿವಾಳವನ್ನ ಒಂದು ಪೆಟ್ಟಿಗೆಯಲ್ಲಿ ಹಾಕ್ತಾರೆ. ಆ ಪೆಟ್ಟಿಗೆಗೆ ಎರಡು ಬಿಲ್ಲೆಗಳನ್ನ ಇಟ್ಟಿರ್ತಾರೆ, ಒಂದು ಬಿಳಿದು ಇನ್ನೊಂದು ಕೆಂಪು ಬಿಲ್ಲೆ. ಈ ಬಿಳಿ ಬಿಲ್ಲೆಯನ್ನ ಕುಕ್ಕಿದಾಗ ಮಾತ್ರ ಅದಕ್ಕೆ ಆಹಾರವನ್ನ ನೀಡ್ಲಾಗ್ತಾ ಇತ್ತು. ಆದ್ರೆ ಕೆಂಪು ಬಿಲ್ಲೆಯನ್ನ ಕುಟುಕಿದಾಗ ಏನನ್ನು ಕೂಡ ನೀಡ್ತಾ ಇರ್ಲಿಲ್ಲ. ಹಾಗಾಗಿ ಪಾರಿವಾಳ ಏನ್ ಮಾಡ್ತಂತ ಹೇಳಿದ್ರೆ, ಬಿಳಿ ಬಿಲ್ಲೆಯನ್ನ ಕುಕ್ಕೋದು ಹೆಚ್ಚಾಗಿ ಕಂಡುಬರುತ್ತೆ. ಈ ಪ್ರಯೋಗದ ಮೂಲಕ ಸ್ಕಿನ್ನರ್ ತಮ್ಮ ವಾದವನ್ನ ಸ್ಪಷ್ಟವಾಗಿ ವಿವರಿಸ್ತಾರೆ. ಕುಟುಕುವುದು ಪಾರಿವಾಳದ ಕ್ರಿಯಾಜನ್ಯ ವರ್ತನೆ. ಹೀಗೆ ಪೆಟ್ಟಿಗೆಯಲ್ಲಿ ಇರಿಸಿದಾಗ ಅದು ಕುಟುಕಿದಾಗ ಮಾತ್ರ ಆಹಾರ ನೀಡಲಾಗ್ತಿತ್ತು. ಹೀಗಾಗಿ ಬಿಲ್ಲೆ ಕುಟುಕುವ ಕ್ರಿಯೆ ಹೆಚ್ಚಾಗಿರುವುದು ಕಂಡುಬರ್ತದೆ. ಕೆಂಪು ಬಿಲ್ಲೆ ಕುಟುಕುವುದು ಕಡಿಮೆ ಆಗ್ತದೆ. ಆದುದರಿಂದ ಆತನು ವಾದವನ್ನ ಸ್ಪಷ್ಟವಾಗಿ ಪ್ರತಿಪಾದಿಸಲಿಕ್ಕೆ ಸಾಧ್ಯವಾಗುತ್ತೆ. ಕ್ರಿಯಾಜನ್ಯ ಅನುಬಂಧ ಪ್ರಕ್ರಿಯೆಯಲ್ಲಿ ಕಂಡುಬಂದ ಅಂಶಗಳು, ಈ ಪ್ರಯೋಗದ ಮೂಲಕ ಅವರು ಏನೆಲ್ಲ ಅಂಶಗಳನ್ನ ಕಂಡುಕೊಳ್ತಾರೆ ಅಂತ ಹೇಳಿದ್ರೆ, ಮೊದಲನೇದಾಗಿ ವರ್ತನೆಯನ್ನ ರೂಪಿಸುವಿಕೆ. ಈ ಪ್ರಕ್ರಿಯೆಯು ಜೀವಿಯ ವರ್ತನೆಯಲ್ಲಿ ಅಪೇಕ್ಷಿತ ಬದಲಾವಣೆಗಳನ್ನ ತರಲು ಬಳಸುವ ಪುಷ್ಟೀಕರಣ ವಿಧಾನವಾಗಿದೆ. ಅಪೇಕ್ಷಿತ ವರ್ತನೆಯನ್ನ ಕ್ರಮೇಣವಾಗಿ ರೂಢಿಸುವಂತಹ ಮೂಲ ಪ್ರಕ್ರಿಯೆಯ ರೂಪಿಸುವಿಕೆ. ಇಲ್ಲಿ ಪ್ರಯೋಗ ಮಾಡುವ ವ್ಯಕ್ತಿ ಕುಂಬಾರ ಹೇಗೆ ಮಡಿಕೆ ಮಾಡುವಾಗ ಜೇಡಿ ಮಣ್ಣಿಗೆ ನಿರ್ದಿಷ್ಟ ಆಕಾರವನ್ನ ಕೊಡ್ತಾನೆಯೋ ಹಾಗೆ ಜೀವಿಯ ವರ್ತನೆಯನ್ನ ರೂಪಿಸ್ತಾರೆ. ಒಂದು ವೇಳೆ ನಾವು ತರಬೇತಿ ಹೊಂದದ ಪಾರಿವಾಳವನ್ನ ಸ್ಕಿನ್ನರ್ನ ಪೆಟ್ಟಿಗೆಯಲ್ಲಿರುವ ಬಿಲ್ಲಿಗೆ ಕುಟುಕುವಂತೆ ಮಾಡಬೇಕಾದ್ರೆ ವಿವಿಧ ಹಂತಗಳಲ್ಲಿ ಕ್ರಮಾನುಗತವಾಗಿ ವರ್ತನೆಯನ್ನ ರೂಪಿಸಬೇಕಾಗ್ತದೆ. ಪಾರಿವಾಳ ಸಂಪೂರ್ಣ ಸರಿಯಾದ ವರ್ತನೆಯನ್ನ ನೀಡುವವರೆಗೆ ಕಾಯದೆ ಮೊದಲು ಪಾರಿವಾಳ ಬಿಲ್ಲೆಯ ಕಡೆಗೆ ತಿರುಗಿದ ತಕ್ಷಣ ಪುಷ್ಟೀಕರಣ ನೀಡಬೇಕು. ನಂತರ ಬಿಲ್ಲೆಯ ಕಡೆ ಪಾರಿವಾಳ ಒಂದೆರಡು ಹೆಜ್ಜೆ ಇಟ್ಟರೆ ಮತ್ತೆ ಪುಷ್ಟೀಕರಣವನ್ನ ನೀಡಬೇಕು. ಹೀಗೆ ಪಾರಿವಾಳ ಬಿಲ್ಲೆಯ ಹತ್ತಿರ ಬರುವಂತೆ ಮಾಡಿ ಅದು ಬಿಲ್ಲೆಯನ್ನ ಕುಟುಕಿದ ತಕ್ಷಣ ಅದರ ಸರಿಯಾದ ವರ್ತನೆಯನ್ನ ಪುನರ್ಬಲನಗೊಳಿಸಬೇಕು. ಸ್ಕಿನ್ನರ್ ಅವರ ಪ್ರಕಾರ ಹಸಿದ ಪಾರಿವಾಳಗಳಲ್ಲಿ ಈ ರೀತಿಯ ವರ್ತನೆಯನ್ನ ರೂಪಿಸಲು ಕೇವಲ ಮೂರು ನಿಮಿಷಗಳು ಸಾಕಾಗ್ತವೆ. ಹೀಗೆ ಹಂತ ಹಂತವಾಗಿ ಪುಷ್ಟೀಕರಣ ನೀಡುವ ಮೂಲಕ ಅನುಬಂಧಿತ ಉದ್ದೀಪಕಕ್ಕೆ ಅನುಬಂಧಿತ ಅನುಕ್ರಿಯೆ ತೋರಲು ಕಲಿಸಿದವರು ಸ್ಕಿನ್ನರ್ ಸ್ಕಿನ್ನರ್ ಅವರು. ಹಾಗಾಗಿ ಈ ತಂತ್ರವನ್ನ ವರ್ತನೆಯ ರೂಪಿಸುವಿಕೆ ಅಂತ ಹೇಳಿ ಕರೀತಾರೆ. ಇನ್ನು ಎರಡನೇದಾಗಿ ಪ್ರಾಯೋಗಿಕ ಅಳಿವು. ಜೀವಿಯು ಸರಿಯಾದ ವರ್ತನೆಯನ್ನ ತೋರ್ತಾ ಇರುವಂತಹ ಸಂದರ್ಭದಲ್ಲಿ ಪುಷ್ಟೀಕರಣ ಅಂದ್ರೆ ಪುನರ್ಬಲನವನ್ನ ತಡೆ ಹಿಡಿಯುವುದು ಆ ವರ್ತನೆಯ ಅಳೆಯುವಿಕೆಗೆ ಕಾರಣ ಆಗ್ತದೆ. ಸ್ಕಿನ್ನರ್ನ ಪೆಟ್ಟಿಗೆಯಲ್ಲಿ ಪಾರಿವಾಳ ಬಿಲ್ಲೆಯನ್ನ ಕುಟುಕುತ್ತಿದ್ದು ಆಹಾರ ದೊರೆಯದೆ ಹೋದರೆ ಕ್ರಮೇಣ ಪಾರಿವಾಳ ಬಿಲ್ಲೆಯನ್ನ ಕುಟುಕುವುದನ್ನ ನಿಲ್ಲಿಸ್ತದೆ. ಇದನ್ನ ಪ್ರಾಯೋಗಿಕ ಅಳಿವು ಅಂತ ಹೇಳಿ ನಾವು ಕರಿಬಹುದು. ಇನ್ನು ಸ್ವತಃ ಸ್ಫೂರ್ತ ಚೇತರಿಕೆ ಅಥವಾ ಸ್ವಾಭಾವಿಕ ಮರಳಿ ಪಡೆಯುವಿಕೆ. ಪಾವ್ಲೋರವರ ಸಾಂಪ್ರದಾಯಿಕ ಅನುಬಂಧನ ಕಲಿಕಾ ಪ್ರಯೋಗದಲ್ಲಿಯೂ ಸಹ ಇಂತಹ ಅನುಕ್ರಿಯೆಯನ್ನ ಕಾಣ್ತೇವೆ.
ಕ್ರಿಯಾಜನ್ಯ ಅನುಬಂಧ ಕಲಿಕೆ ಉಂಟಾದ ನಂತರ ಪಾರಿವಾಳವನ್ನ ಕೆಲವು ಸಮಯ ಪ್ರಾಯೋಗಿಕ ಸನ್ನಿವೇಶದಿಂದ ಹೊರಗಿಡ್ತಾರೆ. ಕೆಲವು ಸಮಯದ ನಂತರ ಪಾರಿವಾಳವನ್ನ ಮತ್ತೆ ಪ್ರಯೋಗಕ್ಕೆ ಒಳಪಡಿಸಿ ಅನುಬಂಧಿತ ಉದ್ದೀಪಕ ನೀಡಿದ ತಕ್ಷಣ ಪಾರಿವಾಳವು ಮೊದಲು ಕಲಿತಂತಹ ವರ್ತನೆಯನ್ನ ತೋರ್ತದೆ. ಹಿಂದೆ ಅಳಿದು ಹೋದಂತೆ ಕಂಡು ಬಂದ ವರ್ತನೆ ಸ್ವತಃ ಸ್ಫೂರ್ತ ಚೇತರಿಕೆಯ ಮೂಲಕ ಮತ್ತೆ ಕಂಡು ಬರ್ತದೆ. ಆತ್ಮೀಯರೇ, ಪ್ರಯೋಗಕ್ಕೆ ಒಳಪಡಿಸಿದ ಪಾರಿವಾಳವನ್ನ ಕೆಲವು ಸಮಯ ಆ ಪ್ರಾಯೋಗಿಕ ಸನ್ನಿವೇಶದಿಂದ ದೂರ ಇಟ್ಟು ಸ್ವಲ್ಪ ಸಮಯದ ನಂತರ ಪುನಃ ಆ ಪ್ರಯೋಗಕ್ಕೆ ಒಳಪಡಿಸಿದಾಗ ಹಿಂದೆ ಕಲಿತಂತಹ ಜ್ಞಾನ ಪುನಃ ಚೇತರಿಕೆ ಆಗ್ತದೆ ಅಂತ ಹೇಳಿ ಇದರಲ್ಲಿ ಹೇಳ್ತಾರೆ. ಇನ್ನು ಪುಷ್ಟೀಕರಣಗಳು ಮತ್ ಅಥವಾ ಪುನರ್ಬಲನಗಳು. ಸ್ಕಿನ್ನರ್ ಅವರ ಕ್ರಿಯಾಜನ್ಯ ಅನುಬಂಧನ ಕಲಿಕೆಯ ಕೇಂದ್ರ ಬಿಂದುವೇ ಪುಷ್ಟೀಕರಣದ ಪರಿಕಲ್ಪನೆ. ಥಾರ್ನ್ಡೈಕ್ ಮತ್ತು ಪಾವ್ಲೋರವರು ಸಹ ಪುಷ್ಟೀಕರಣವನ್ನ ತಮ್ಮ ಪ್ರಯೋಗಗಳಲ್ಲಿ ಬಳಸಿರ್ತಾರೆ. ಆದ್ರೆ ಸ್ಕಿನ್ನರ್ ಅವರು ವಿಧಾನದಲ್ಲಿ ವೈಶಿಷ್ಟ್ಯತೆಯನ್ನ ಕಾಣುವುದು ಅವರು ಸೂಚಿಸಿದ ಪುಷ್ಟೀಕರಣ ನೀಡುವ ಕ್ರಮದಲ್ಲಿ. ಕಲಿಕೆ ಸ್ಥಿರವಾಗಿ ನೆಲೆಗೊಳ್ಳಿಕೆ ಕಾರಣವಾಗುವ ತೃಪ್ತಿಕಾರಕಗಳನ್ನ ಪುಷ್ಟೀಕರಣಗಳು ಅಥವಾ ಪುನರ್ಬಲನಗಳು ಅಂತ ಹೇಳಿ ಕರೀತಾರೆ. ಪುನರ್ಬಲನಗಳು ಅನುಕ್ರಿಯೆಯ ವೇಗ ಮತ್ತು ಪ್ರಮಾಣವನ್ನ ಹೆಚ್ಚಿಸ್ತದೆ. ಹಾಗಾಗಿ ಪುಷ್ಟೀಕರಣದಲ್ಲಿ ಮೂರು ವಿಧಗಳನ್ನ ಮಾಡ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೇದಾಗಿ ಧನಾತ್ಮಕ ಪುಷ್ಟೀಕರಣ, ಎರಡನೇದಾಗಿ ಋಣಾತ್ಮಕ ಪುಷ್ಟೀಕರಣ, ಮೂರನೇದಾಗಿ ಶಿಕ್ಷೆ. ಹಾಗಾದ್ರೆ ಪುಷ್ಟೀಕರಣದ ವಿಧಗಳ ವಿವರಣೆಯನ್ನ ನಾವು ನೋಡೋಣ. ಮೊದಲನೇದಾಗಿ ಧನಾತ್ಮಕ ಪುಷ್ಟೀಕರಣ. ಧನಾತ್ಮಕ ಪುಷ್ಟೀಕರಣಗಳು ಅನುಕ್ರಿಯೆಯನ್ನ ಉಳಿಸಿಕೊಳ್ಳಲು ಅಥವಾ ಬಲಗೊಳಿಸಲು ನೆರವಾಗ್ತವೆ. ಹಸಿದಂತಹ ವ್ಯಕ್ತಿಗೆ ಆಹಾರ ಧನಾತ್ಮಕ ಪುನರ್ಬಲನವಾಗ್ತದೆ. ಧನಾತ್ಮಕ ಪ್ರಾಥಮಿಕ ಪುಷ್ಟೀಕರಣಗಳಾದ ಆಹಾರ, ನೀರು ಮುಂತಾದವುಗಳು ವ್ಯಕ್ತಿಯ ಮೂಲ ಅಗತ್ಯತೆಗಳನ್ನು ಪೂರೈಸ್ತವೆ. ಧನಾತ್ಮಕ ದ್ವಿತೀಯ ಪುಷ್ಟೀಕರಣಗಳಾದ ಹಣ, ಘನತೆ, ಗೌರವ, ಹೊಗಳಿಕೆ ಮುಂತಾದವುಗಳು ಮೂಲ ಅಗತ್ಯತೆಗಳನ್ನ ಪೂರೈಸದಿದ್ದರೂ ಅವನ ಚಾಲಶಕ್ತಿಯ ತೀವ್ರತೆಯನ್ನ ಕಡಿಮೆ ಮಾಡುತ್ತದೆ. ಉದಾಹರಣೆಗೆ, ಮಗುವಿಗೆ ಹಾಲು ಪ್ರಾಥಮಿಕ ಪುಷ್ಟೀಕರಣವಾದ್ರೆ ಹಾಲು ನೀಡುವ ಬಾಟಲ್ ದ್ವಿತೀಯ ಪುಷ್ಟೀಕರಣವಾಗಿರ್ತದೆ. ಇನ್ನು ಎರಡನೇದಾಗಿ ಋಣಾತ್ಮಕ ಪುಷ್ಟೀಕರಣ. ಋಣಾತ್ಮಕ ಪುಷ್ಟೀಕರಣಗಳು ಅತೃಪ್ತಿದಾಯಕ ಉದ್ದೀಪನಗಳು. ಕಲಿಯುವ ವ್ಯಕ್ತಿ ಅವಕಾಶ ಸಿಕ್ಕರೆ ಈ ಉದ್ದೀಪನಗಳಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸ್ತಾನೆ. ಉದಾಹರಣೆಗೆ, ಸಮಾಜ ಅವನನ್ನ ಒಪ್ಪಿಕೊಳ್ಳದಿರುವುದು ಅಥವಾ ಸಹಪಾಠಿಗಳ ತಿರಸ್ಕಾರಕ್ಕೆ ಗುರಿಯಾಗುವುದು ಇತ್ಯಾದಿ. ಋಣಾತ್ಮಕ ಪುಷ್ಟೀಕರಣವನ್ನ ಬಳಸಿದರೆ ಇಂತಹ ಉದ್ದೀಪನಗಳಿಂದ ದೂರ ಸರಿಯಲು ಪ್ರಯತ್ನಿಸ್ತಾರೆ. ಪೋಷಕರ ಅಸಂತೋಷಕ್ಕೆ ಗುರಿಯಾದ ಮಗು ಅದರಿಂದ ತಪ್ಪಿಸಿಕೊಳ್ಳಲು ಗೃಹ ಕಾರ್ಯ ಅಥವಾ ಅಭ್ಯಾಸ ಪ್ರಶ್ನೆಗಳನ್ನ ಬಿಡಿಸುವುದರಲ್ಲಿ ತಲ್ಲೀನನಾಗಿರ್ತಾನೆ.
ಇಚ್ಛಿತ ಅನುಕ್ರಿಯೆ ತೋರಿದಾಗ ಋಣಾತ್ಮಕ ಉದ್ದೀಪನವನ್ನ ಹಿಂದೆ ಪಡೆಯುವುದರಿಂದ ಆ ಅನುಕ್ರಿಯೆಯನ್ನ ಹೆಚ್ಚಿಸಬಹುದಾಗಿದೆ ಮತ್ತು ಬಲಗೊಳಿಸಬಹುದಾಗಿದೆ. ಋಣಾತ್ಮಕ ಪುಷ್ಟೀಕರಣ ಅಂತ ಹೇಳಿದ್ರೆ ವರ್ತನೆಯಿಂದ ವಿಮುಖಗೊಳಿಸುವ ಉದ್ದೀಪನಗಳು. ಇನ್ನು ಮೂರನೇದಾಗಿ ಶಿಕ್ಷೆ. ಶಿಕ್ಷೆ ಎಂಬುದು ಅನುಕ್ರಿಯೆಯ ನಂತರ ಕಂಡುಬರುವ ಒಂದು ವಿಮುಖಗೊಳಿಸುವ ಉದ್ದೀಪನವಾಗಿದೆ ಮತ್ತು ಅದು ಅನುಕ್ರಿಯೆಯನ್ನ ಕಡಿಮೆ ಮಾಡಲು ಪ್ರಯತ್ನಿಸುತ್ತದೆ. ಋಣಾತ್ಮಕ ಪುಷ್ಟೀಕರಣವು ಅನುಕ್ರಿಯೆಗಿಂತ ಮೊದಲು ಕಂಡುಬಂದ್ರೆ ಅದು ಅತೃಪ್ತಿದಾಯಕ ಸನ್ನಿವೇಶದಿಂದ ಹಿಂದೆ ಸರಿಯುವಂತೆ ಮಾಡುತ್ತದೆ. ಆದರೆ ಶಿಕ್ಷೆಯ ಅನುಕ್ರಿಯೆಯು ಶಿಕ್ಷೆಯು ಅನುಕ್ರಿಯೆಯ ನಂತರ ಕಂಡುಬರುವಂತದ್ದಿದೆ ಮತ್ತು ಅದು ಆ ಅನುಕ್ರಿಯೆಯ ಪುನರಾವರ್ತನೆಯನ್ನ ಕಡಿಮೆ ಮಾಡುತ್ತದೆ. ಋಣಾತ್ಮಕ ಪುಷ್ಟೀಕರಣವನ್ನ ಬಳಸುವಂತಹ ಉದ್ದೇಶ ಏನಪ್ಪಾ ಅಂದ್ರೆ ಅಪೇಕ್ಷಿತ ವರ್ತನೆಯು ಪ್ರ ಆವೃತ್ತಿಯನ್ನ ಹೆಚ್ಚಿಸುವುದಾಗಿದೆ. ಆದರೆ ಶಿಕ್ಷೆಯ ಉದ್ದೇಶ ಅನಪೇಕ್ಷಿತ ವರ್ತನೆಯ ಆವೃತ್ತಿಯನ್ನ ಕಡಿಮೆ ಮಾಡುವುದಾಗಿದೆ. ಸ್ಕಿನ್ನರ್ ಅವರ ಅಭಿಪ್ರಾಯದಲ್ಲಿ ಶಿಕ್ಷೆ ಧನಾತ್ಮಕ ಹಾಗೂ ಋಣಾತ್ಮಕ ಪುಷ್ಟೀಕರಣಗಳಷ್ಟು ಪರಿಣಾಮಕಾರಿಯಾದುದು ಅಲ್ಲ ಅಂತ ಹೇಳಿ ಇವರು ಹೇಳಿರ್ತಾರೆ. ಹಾಗಾದ್ರೆ ಪುಷ್ಟೀಕರಣ ನೀಡುವಂತಹ ವಿಧಾನಗಳು. ಪುಷ್ಟೀಕರಣ ನೀಡುವಲ್ಲಿ ಎರಡು ರೀತಿಯ ವಿಧಾನಗಳು ಇವೆ. ಮೊದಲನೇದಾಗಿ ನಿರಂತರ ಪುಷ್ಟೀಕರಣ. ಪ್ರತಿ ಸರಿಯಾದ ಅನುಕ್ರಿಯೆಯ ನಂತರ ಪುಷ್ಟೀಕರಣ ನೀಡುವ ಕ್ರಮವನ್ನ ನಿರಂತರ ಪುಷ್ಟೀಕರಣ ವಿಧಾನ ಅಂತೇಳಿ ಹೇಳ್ಬೋದು. ಉದಾಹರಣೆಗೆ ರೇಖಾಗತ ಕಾರ್ಯಕ್ರಮಾನ್ವಯ ಚೌಕಟ್ಟುಗಳ ಕಲಿಕೆಯಲ್ಲಿ ನಿರಂತರ ಪುಷ್ಟೀಕರಣ ಕಾಣ್ತೇವೆ. ಇನ್ನು ಎರಡನೇದಾಗಿ ಭಾಗಶಃ ಪುಷ್ಟೀಕರಣ. ಈ ವಿಧಾನದಲ್ಲಿ ಅನುಕ್ರಿಯೆ ತೋರಿದಾಗ ಕೆಲವೊಮ್ಮೆ ಪುಷ್ಟೀಕರಣ ನೀಡುವುದು ಮತ್ತು ಕೆಲವೊಮ್ಮೆ ಪುಷ್ಟೀಕರಣವನ್ನ ತಡೆ ಹಿಡಿಯುವುದು. ತಡೆ ಹಿಡಿದು ನೀಡುವ ವಿಧಾನಗಳಲ್ಲಿ ವಿರಾಮ ಪುಷ್ಟೀಕರಣ ಮತ್ತು ಪ್ರಮಾಣ ಪುಷ್ಟೀಕರಣಗಳೆಂಬ ಎರಡು ವಿಧಗಳನ್ನ ಕಾಣ್ತೇವೆ. ಭಾಗಶಃ ಪುಷ್ಟೀಕರಣದಲ್ಲಿ ಎರಡು ವಿಧಾನಗಳು, ವಿರಾಮ ಪುಷ್ಟೀಕರಣ ಹಾಗೂ ಪ್ರಮಾಣ ಪುಷ್ಟೀಕರಣ. ವಿರಾಮ ಪುಷ್ಟೀಕರಣ ಅಂದ್ರೆ ಒಂದು ಪುಷ್ಟೀಕರಣ ನೀಡಿ ನಂತರ ಒಂದು ಕಾಲಾವಧಿಯ ನಂತರ ಮತ್ತೆ ಪುಷ್ಟೀಕರಣ ನೀಡುವ ವ್ಯವಸ್ಥೆಯನ್ನ ವಿರಾಮ ಪುಷ್ಟೀಕರಣ ಅಂತೇಳಿ ಹೇಳ್ಬೋದು. ಈ ವ್ಯವಸ್ಥೆಯಲ್ಲಿ ಎರಡು ಪುಷ್ಟೀಕರಣಗಳ ನಡುವೆ ಇರುವ ಕಾಲಾವಧಿ ಮುಖ್ಯವಾಗಿರ್ತದೆ. ಉದಾಹರಣೆಗೆ ಪ್ರತಿ ಎರಡು ನಿಮಿಷಗಳಿಗೊಮ್ಮೆ ಸ್ಕಿನ್ನರ್ ಅವರು ಪೆಟ್ಟಿಗೆಯಲ್ಲಿ ಸ್ಕಿನ್ನರ್ ಅವರ ಪೆಟ್ಟಿಗೆಯಲ್ಲಿ ಪಾರಿವಾಳವು ಆಹಾರವನ್ನ ಪಡೆಯುತ್ತದೆ. ಇನ್ನು ಪ್ರಮಾಣ ಪುಷ್ಟೀಕರಣ, ನಿರ್ದಿಷ್ಟ ಪ್ರಮಾಣದ ಅನುಕ್ರಿಯೆಯ ನಂತರ ಪುಷ್ಟೀಕರಣ ನೀಡುವ ವಿಧಾನವನ್ನ ಪ್ರಮಾಣ ಪುಷ್ಟೀಕರಣ ಅಂತೇಳಿ ಹೇಳ್ಬೋದು. ಉದಾಹರಣೆಗೆ ಪ್ರತಿ ಹತ್ತು ಬಾರಿ ಬಿಲ್ಲೆಯನ್ನ ಕುಟುಕಿದಾಗ ಪಾರಿವಾಳ ಆಹಾರ ಪಡೆಯುತ್ತದೆ. ಈ ಎರಡೂ ರೀತಿಯ ಅಂದ್ರೆ ವಿರಾಮ ಪುಷ್ಟೀಕರಣ, ಪ್ರಮಾಣ ಪುಷ್ಟೀಕರಣಗಳ ಆಧಾರದ ಮೇಲೆ ನಾಲ್ಕು ಮಾದರಿಯಲ್ಲಿ ಪುಷ್ಟೀಕರಣವನ್ನ ನೀಡಬಹುದು. ಯಾವ್ಯಾವುದು ಅಂದ್ರೆ ಮೊದಲನೇದಾಗಿ ಸ್ಥಿರ ವಿರಾಮ ಪುಷ್ಟೀಕರಣದಲ್ಲಿ ಎರಡು, ಅಂದ್ರೆ ಸ್ಥಿರ ವಿರಾಮ ಪುಷ್ಟೀಕರಣ, ಅಸ್ಥಿರ ವಿರಾಮ ಪುಷ್ಟೀಕರಣ.
ಸ್ಥಿರ ವಿರಾಮ ಪುಷ್ಟೀಕರಣ ಮಾದರಿಯಲ್ಲಿ ಪುಷ್ಟೀಕರಣವನ್ನ ಸ್ಥಿರ ಅವಧಿಯ ವಿರಾಮದಲ್ಲಿ ನೀಡಲಾಗುವುದು. ಮೊದಲನೆಯ ಬಾರಿ ಪಾರಿವಾಳ ಅನುಕ್ರಿಯೆ ತೋರಿದ ಐದು ನಿಮಿಷಕ್ಕೆ ಪುಷ್ಟೀಕರಣ ನೀಡಿದರೆ ನಂತರ ಪ್ರತಿ ಐದು ನಿಮಿಷಗಳಿಗೊಮ್ಮೆ ಪುಷ್ಟೀಕರಣವನ್ನ ನೀಡಲಾಗುವುದು. ಈ ರೀತಿ ಪುಷ್ಟೀಕರಣ ಪಡೆಯುವ ಹಲವಾರು ವರ್ತೆ ವರ್ತನೆಗಳನ್ನ ನಮ್ಮ ನಿತ್ಯ ಜೀವನದಲ್ಲಿ ನಾವು ಕಾಣಬಹುದು. ಉದಾಹರಣೆಗೆ, ಶಿಕ್ಷಕ ಒಂದು ತಿಂಗಳು ಕಾರ್ಯನಿರ್ವಹಿಸಿ ನಂತರದ ತಿಂಗಳ ಮೊದಲ ದಿನದಂದು ಸಂಬಳ ಪಡೆಯುವುದು. ವಿದ್ಯಾರ್ಥಿಗಳು ದಿನದಲ್ಲಿ ನಿರ್ದಿಷ್ಟ ಅವಧಿಯವರೆಗೆ ತರಗತಿಗಳಿಗೆ ಹಾಜರಾಗುವಂಥದ್ದು. ಪ್ರತಿ ತಿಂಗಳ ಕೊನೆಯಲ್ಲಿ ವಿದ್ಯಾರ್ಥಿಗಳಿಗೆ ಕಿರು ಪರೀಕ್ಷೆ ನಡೆಸುವುದು. ಒಬ್ಬ ಕಾರ್ಮಿಕ ದಿನದಲ್ಲಿ ಎಂಟು ಗಂಟೆಗಳ ಕಾಲ ಕೆಲಸ ಮಾಡಿ ಕೊನೆಯಲ್ಲಿ ಕೂಲಿ ಪಡೆಯುವುದು ಇತ್ಯಾದಿ. ಇನ್ನು ಎರಡನೇದಾಗಿ ಅಸ್ಥಿರ ವಿರಾಮ ಪುಷ್ಟೀಕರಣ. ವಿರಾಮ ಪುಷ್ಟೀಕರಣದಲ್ಲಿ ಎರಡನೇದು ಅಸ್ಥಿರ ವಿರಾಮ ಪುಷ್ಟೀಕರಣ. ಎರಡು ಕ್ರಮಾನುಗತ ಪುಷ್ಟೀಕರಣಗಳ ನಡುವಿನ ವಿರಾಮದ ಅವಧಿಯನ್ನ ಪ್ರತಿ ಬಾರಿ ಬದಲಾಯಿಸುವುದು. ಈ ಮಾದರಿಯ ಪುಷ್ಟೀಕರಣ ಬಳಸಿ ಅನುಬಂಧನವನ್ನ ಏರ್ಪಡಿಸಿದರೆ ಅದು ಹೆಚ್ಚು ಕಾಲ ನೆಲೆಗೊಳ್ಳುತ್ತದೆ ಎಂಬುದು ಪ್ರಯೋಗಗಳಿಂದ ದೃಢಪಟ್ಟಿದೆ. ನಮ್ಮ ಹೆಚ್ಚಿನ ವೈಯಕ್ತಿಕ ಹಾಗೂ ಸಾಮಾಜಿಕ ವರ್ತನೆಗಳು ಈ ವಿಧಾನದಲ್ಲಿ ರೂಪುಗೊಳ್ಳುತ್ತವೆ. ಕಲಿಯುವ ವ್ಯಕ್ತಿಗೆ ಯಾವಾಗ ಪುಷ್ಟೀಕರಣ ಬರುತ್ತದೆ ಎಂಬುದು ತಿಳಿದಿರುವುದಿಲ್ಲ. ಉದಾಹರಣೆಗೆ, ವ್ಯಕ್ತಿ ಕೈಗೊಂಡಿರುವ ಕಾರ್ಯಕ್ಕೆ ಯಾವಾಗಲಾದರೂ ಪ್ರಶಸ್ತಿ ಅಥವಾ ಬಹುಮಾನ ದೊರೆಯಬಹುದು. ಇನ್ನು ಪ್ರಮಾಣ ಪುಷ್ಟೀಕರಣದಲ್ಲಿ ಪುನಃ ಎರಡು ವಿಧ, ಅಂದ್ರೆ ಸ್ಥಿರ ಪ್ರಮಾಣ ಪುಷ್ಟೀಕರಣ, ಅಸ್ಥಿರ ಪ್ರಮಾಣ ಪುಷ್ಟೀಕರಣ. ಸ್ಥಿರ ಪ್ರಮಾಣ ಪುಷ್ಟೀಕರಣ ಅಂದ್ರೆ ಹಿಂದಿನ ಪುಷ್ಟೀಕರಣ ನೀಡಿದ ನಂತರ ನಿರ್ದಿಷ್ಟ ಸಂಖ್ಯೆಯ ಅನುಕ್ರಿಯೆಗಳು ಪ್ರಕಟಗೊಂಡಾಗ ಪುಷ್ಟೀಕರಣ ನೀಡುವುದು. ಪಾರಿವಾಳ ಐದು ಬಾರಿ ಕುಟುಕಿದಾಗ ಒಂದು ಬಾರಿ ಪುಷ್ಟೀಕರಣ ನೀಡುವುದು. ಉದಾಹರಣೆಗೆ, ಮಗು ಗಣಿತದ ಐದು ಸಮಸ್ಯೆಗಳನ್ನ ಬಿಡಿಸಿ ಒಂದು ಚಾಕ್ಲೇಟ್ ಅನ್ನ ಬಹುಮಾನವಾಗಿ ಪಡೆಯುವನು. ನಿರ್ದಿಷ್ಟ ಪ್ರಮಾಣದ ಕಾರ್ಯವನ್ನ ಮುಗಿಸಿ ಸಂಬಳವನ್ನ ಪಡೆಯುವುದು. ಒಂದು ಎಕರೆ ನಾಟಿ ಕಾರ್ಯ ಮುಗಿಸಿ ಒಂದು ಸಾವಿರ ರೂಪಾಯಿ ಪಡೆಯುವುದು. ಇದು ಸ್ಥಿರ ಪ್ರಮಾಣ ಪುಷ್ಟೀಕರಣ. ಇನ್ನು ಅಸ್ಥಿರ ಪ್ರಮಾಣ ಪುಷ್ಟೀಕರಣ ಅಂದ್ರೆ ಹಿಂದಿನ ಪುಷ್ಟೀಕರಣಕ್ಕೂ ಮತ್ತು ಮುಂದಿನ ಪುಷ್ಟೀಕರಣದ ನಡುವೆ ಪ್ರಕಟಗೊಳ್ಳಬೇಕಾದ ಅನುಕ್ರಿಯೆಗಳ ಸಂಖ್ಯೆಯನ್ನ ಪ್ರತಿ ಬಾರಿ ಬದಲಾಯಿಸೋದು. ಪಾರಿವಾಳ ಒಮ್ಮೆ ಐದು ಬಾರಿ ಬಿಲ್ಲೆ ಕುಟುಕಿದಾಗ ಪುಷ್ಟೀಕರಣ ನೀಡಿದರೆ ಇನ್ನೊಮ್ಮೆ ಹತ್ತು ಬಾರಿ ಕುಟುಕಿದಾಗ ಪುಷ್ಟೀಕರಣ ದೊರೆಯುವುದು. ಉದಾಹರಣೆಗೆ, ತರಗತಿಯಲ್ಲಿ ವಿದ್ಯಾರ್ಥಿ ಉತ್ತರಿಸಲು ಪ್ರತಿ ಬಾರಿ ಕೈ ಎತ್ತಿದಾಗಲೂ ಪುಷ್ಟೀಕರಣ ದೊರೆಯುವುದಿಲ್ಲ. ಆದ್ರೆ ಅವನು ಹೆಚ್ಚು ಬಾರಿ ಕೈ ಎತ್ತಿದಾಗ ಅವನಿಗೆ ಉತ್ತರಿಸಲು ನೀಡುವ ಅವಕಾಶದ ಪ್ರಮಾಣವೂ ಸಹ ಹೆಚ್ಚಾಗಿರುತ್ತದೆ. ಶಿವರಾಮ್ ಕಾರಂತರು ತಮ್ಮ ಒಂದು ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದರೆ, ಗಿರೀಶ್ ಕಾರ್ನಾಡ್ರವರು ತಮ್ಮ ಸಮಗ್ರ ಕೃತಿಗಳಿಗೆ ಈ ಬಹುಮಾನವನ್ನ ಪಡೆದಿದ್ದಾರೆ. ಉತ್ತಮ ಅಂಕಗಳು ಮತ್ತು ಹುದ್ದೆಯಲ್ಲಿ ಬಡ್ತಿ ನಾವು ನಿರೀಕ್ಷಿಸಿರದ ಸಮಯದಲ್ಲಿ ಬರಬಹುದು.
ಆತ್ಮೀಯರೇ, ಸ್ಕಿನ್ನರ್ ಅವರ ಪ್ರಯೋಗಗಳಲ್ಲಿ ಸ್ಥಿರ ಮತ್ತು ಅಸ್ಥಿರ ಪ್ರಮಾಣ ಪುಷ್ಟೀಕರಣಗಳಿಂದ ತೀವ್ರ ಚಟುವಟಿಕೆ ಪ್ರಕಟವಾಗುವುದು ಸಾಬೀತಾಗಿದೆ ಮತ್ತು ಪುಷ್ಟೀಕರಣದ ಪ್ರಮಾಣ ಚಿಕ್ಕದಾಗಿದ್ದರೆ ಉತ್ತಮ ಎಂದು ತಿಳಿದು ಬಂದಿದೆ. ಪ್ರತಿ ಹಂತದಲ್ಲಿ ಕಲಿಯುವ ವ್ಯಕ್ತಿಗೆ ಒಂದು ಸರಿ ತಾನು ಸರಿಯಾದ ದಾರಿಯಲ್ಲಿ ಮುನ್ನಡೆಯುತ್ತಿದ್ದೇನೆ ಎಂದು ತಿಳಿದು ಬಂದರೆ ಆತ ಹೆಚ್ಚು ಉತ್ಸಾಹದಿಂದ ಕಲಿಯುತ್ತಾರೆ. ಆದುದರಿಂದ ವಿದ್ಯಾರ್ಥಿಗಳಿಗೆ ಪ್ರತಿ ಹಂತದಲ್ಲಿ ತಮ್ಮ ಪ್ರಗತಿಯ ಅರಿವನ್ನು ನೀಡ್ತಿರ್ಬೇಕು. ಆಗ ಅವರು ನಿರಂತರವಾಗಿ ಮತ್ತು ಉತ್ಸಾಹದಿಂದ ಕಲಿಯಲು ಸಾಧ್ಯವಾಗುತ್ತದೆ. ಆತ್ಮೀಯರೇ, ಇದು ಪುಷ್ಟೀಕರಣ ನೀಡುವ ವಿಧಾನಗಳಾಗಿವೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಆತ್ಮೀಯರೇ ಈ ಒಂದು ವಿಡಿಯೋದಲ್ಲಿ ನಾವು ಸ್ಕಿನ್ನರ್ ಅವರು ಪ್ರತಿಪಾದಿಸಿದ ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಹಾಗೂ ಪ್ರಯೋಗದ ಮೂಲಕ ಕಂಡುಕೊಂಡ ಅಂಶಗಳು, ಪುಷ್ಟೀಕರಣ ನೀಡುವ ವಿಧಾನಗಳ ಬಗ್ಗೆ ತಿಳ್ಕೊಂಡೆವು. ಈ ಒಂದು ವಿಡಿಯೋ ತಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈಗಾಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thank you.